ಕಾಂಡಿಮೆಂಟ್ಸ್ ಇಟ್ಕೊಂಡಿರ್ತಕ್ಕಂಥವ್ರು ಅಥವಾ ಈ ಫುಟ್ಪಾತ್ ಮೇಲೆ ಈ ಹೋಟ್ಲ್ಗಳನ್ನ ಇಟ್ಕೊಂಡಿರ್ತಕ್ಕಂಥವ್ರು, ಈ ಥರ ಚಿಕ್ಕ ಪುಟ್ಟ ಬಿಸ್ನೆಸ್ಗಳನ್ನ ಏನು ಮಾಡ್ತಾ ಇದ್ದಾರೋ ಅಂಥವ್ರ ಮೇಲೆ 39 ಲಕ್ಷ ಟ್ಯಾಕ್ಸು, 40 ಲಕ್ಷ ಟ್ಯಾಕ್ಸು, 50 ಲಕ್ಷ ಟ್ಯಾಕ್ಸು. ಒಬ್ಬನಂತೂ ಬೇಕ್ರಿ ಇಟ್ಕೊಂಡಿದ್ದಾನೆ, ಆ ಅಪ್ಪನಿಗೆ 1 ಕೋಟಿ ಚಿಲ್ಲರೆ ಟ್ಯಾಕ್ಸ್ ಬಂದಿದೆಯಂತೆ ನೋಟಿಸು. ಗೊತ್ತಿಲ್ಲ ಇದನ್ನು ಈ ಲೆವೆಲ್ಗೆ ನೋಡಿ 1 ಕೋಟಿ ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕು ಅಂತಂದರೆ, ಅಲ್ಲ, ಮೊದಲೇ ಮಧ್ಯಮ ವರ್ಗದವರು, ಬಡವರು ಏನೋ ಒಂದು ಕಷ್ಟಪಟ್ಟು ಏನೋ ಒಂದು ಬಿಸ್ನೆಸ್ ಮಾಡ್ಕೊಂಡಿರ್ತಾರೆ. ಅಂಥವ್ರಿಗೆ ಹೋಗಿ ನೀವು 40 ಲಕ್ಷ 50 ಲಕ್ಷ ಈ ಥರ ನೋಟಿಸ್ ಬಂದರೆ ಅವ್ರು ಎಲ್ಲಿಂದ ರೀ ಕಟ್ಟಬೇಕು ಅಂದರೆ ಅವ್ರು ಅಷ್ಟು ದೊಡ್ಡದಾಗಿ ಯೋಚನೆ ಮಾಡಿರೋದಿಲ್ವಲ್ಲ. ದೊಡ್ಡದಾಗಿ ಬಿಸ್ನೆಸ್ ಮಾಡ್ಕೊಂಡವನು ಇದ್ರ ಬಗ್ಗೆ ಎಲ್ಲ ಒಂದು ನ್ಯಾಕ್ ಇರುತ್ತೆ ಅವನಿಗೆ, ನಾನು ಕ್ಯಾಶ್ ಎಷ್ಟು ತೊಗೋಬೇಕು, ಆನ್ಲೈನ್ ಟ್ರಾನ್ಸಾಕ್ಷನ್ ಎಷ್ಟು ಮಾಡ್ಕೋಬೇಕು. ಕೆಲವೊಬ್ರು ನೋಡಿ ಶ್ರೀಮಂತರು ಆನ್ಲೈನಲ್ಲಿ ಜಾಸ್ತಿ ವ್ಯವಹಾರನೇ ಮಾಡೋದಿಲ್ಲ, ಏನೇ ಇದ್ದರೂ ಕ್ಯಾಶಲ್ಲೇ ಅವ್ರ ವ್ಯವಹಾರ ಇರುತ್ತೆ. ಯಾಕೆ ಅಂತಂದರೆ ಅವ್ರು ಜಾಣರು. ಈ ಮಧ್ಯಮ ವರ್ಗದವರು ಬಡವರೆಲ್ಲ ಏನು ಮಾಡ್ತಾರೆ ಹೇಳಿ? ಇವಾಗೆಲ್ಲ ಫೋನ್ಪೇ ಅಂತೆ ಅದಂತೆ ಇದಂತೆ ಪ್ರತಿಯೊಂದು ಮಾಡ್ಕೊಂಬಿಟ್ರು. ಅಲ್ಲಿ ಏನಾಗುತ್ತೆ, ಒಂದೊಂದು ರೂಪಾಯಿ ಹತ್ತತ್ತು ರೂಪಾಯಿ ಒಂದು ಸಿಗರೇಟ್ ತಗೊಂಡ್ಲಿ, ಒಂದು ಟೀ ಕುಡೀಲಿ, ಪ್ರತಿಯೊಂದನ್ನು ಕೂಡ ಫೋನ್ಪೇ, ಪೇಟಿಎಮ್ಮು ಇದರಲ್ಲೇ ಟ್ರಾನ್ಸಾಕ್ಷನ್ ಮಾಡಿಬಿಟ್ಟಿದ್ದಾರೆ. ಸೊ ಅಲ್ಲಿ ಏನಾಗುತ್ತೆ, ಪ್ರತಿಯೊಂದನ್ನು ಇಲ್ಲೇ ಟ್ರಾನ್ಸಾಕ್ಷನ್ ಆಗೋದಕ್ಕೆ ಒಂದು ಚೇಂಜ್ ಪ್ರಾಬ್ಲಮ್ಮು, ಆಮೇಲೆ ಅಮೌಂಟ್ ಎಷ್ಟಿದೆಯೋ ಅಷ್ಟು ಕರೆಕ್ಟಾಗಿ ಹಾಕ್ಬಿಡ್ತಾರೆ ಅಂತ ಅಂದ್ಕೊಂಡು ಡಿಜಿಟಲ್ ಇಂಡಿಯಾ ಡಿಜಿಟಲ್ ಇಂಡಿಯಾ ಅಂಥೇಳಿ ಡಿಜಿಟಲ್ ಇಂಡಿಯಾ ಅಂಥೇಳಿ ಕೊಟ್ಟರು, ಮಾಡಿರಿ ಇದು ಒಳ್ಳೆಯದು ಅಂಥೇಳಿ. ಈಗ ಡಿಜಿಟಲ್ ಇಂಡಿಯಾ ಬಂದು ಮಧ್ಯಮ ವರ್ಗದವ್ರಿಗೆ, ಬಡವ್ರಿಗೆ, ಬಿಸ್ನೆಸ್, ಈ ಚಿಕ್ಕ ಪುಟ್ಟ ಬಿಸ್ನೆಸ್ ಇಟ್ಟವ್ರಿಗೆ ಅವ್ರನ್ನ ಬಡ್ಕೊಂಡು ತಿಂತಾ ಇದೆ.